Shri Krishna Janmashtami ಮಾಜಿ ಸಚಿವ ಮುರುಗೇಶ್ ನಿರಾಣಿ ಅವರ 60ನೇ ಜನ್ಮದಿನದ ಹಿನ್ನೆಲೆಯಲ್ಲಿ ಜಮಖಂಡಿ ತಾಲೂಕಿನ ಹಿಪ್ಪರಗಿ ಗ್ರಾಮದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ Krishna Punyasnan ಕೃಷ್ಣ ಆರತಿ ಸಂಭ್ರಮ ಹಬ್ಬದ ಕಳೆ ಕಟ್ಟಿತು. ಗ್ರಾಮದ ಪ್ರಮುಖ ರಸ್ತೆಗಳನ್ನು ಸ್ವಾಗತ ಕಮಾನುಗಳನ್ನು ತೋರಣಗಳಿಂದ ಸಿಂಗರಿಸಲಾಯಿತು. ಬಾಬಾ ಅಖಾಡದ ಸಹಜಾನಂದ ದೇವಗಿರಿ ಅವರೊಂದಿಗೆ ಆಗಮಿಸಿದ 50ಕ್ಕೂ ಅಧಿಕ ನಾಗಸಾಧುಗಳು, ಹಠಯೋಗಿಗಳು ಹಾಗೂ ಮಾಜಿ ಸಚಿವ ಉದ್ಯಮಿ ಮುರುಗೇಶ್ ನಿರಾಣಿ ಹಿಪ್ಪರಗಿ ಗ್ರಾಮಕ್ಕೆ ಆಗಮಿಸುತ್ತಿದ್ದಂತೆ ಗ್ರಾಮದ ಪ್ರಮುಖ ಬೀದಿಗಳಲ್ಲಿ ಭವ್ಯ ಮೆರವಣಿಗೆಯೊಂದಿಗೆ ಗ್ರಾಮಸ್ಥರು, ಅಭಿಮಾನಿಗಳು ಸ್ವಾಗತಿಸಿದರು. ಬೃಹತ್ ಶೋಭಾಯಾತ್ರೆಯಲ್ಲಿ ಕರಡಿ ಮಜಲು, ಶಹನಾಯಿ ವಾದನ, ಡೊಳ್ಳು ಸೇರಿ ವಿವಿಧ ವಾದ್ಯಗಳು ಮನಸೂರೆಗೊಂಡವು. ಹಿಪ್ಪರಗಿ ಗ್ರಾಮದಲ್ಲಿ ಕೃಷ್ಣ ಆರತಿ ಸೇವಾ ಸಮಿತಿ, ಕೃಷ್ಣಾ ತೀರದ ರೈತ ಬಾಂಧವರು, ಎಂಆರ್ಎನ್ ನಿರಾಣಿ ಫೌಂಡೇಶನ್ ಆಶ್ರಯದಲ್ಲಿ ಶನಿವಾರ ಹಮ್ಮಿಕೊಂಡಿದ್ದ ತಮ್ಮ ಜನ್ಮದ ದಿನಾಚರಣೆ ಕಾರ್ಯಕ್ರಮದಲ್ಲಿ ಮುರುಗೇಶ್ ನಿರಾಣಿ ಮಾತನಾಡಿ, ಪಕ್ಷಾತೀತ ಜಾತ್ಯತೀತವಾಗಿ ಕೃಷ್ಣ ಆರತಿ ಕಾರ್ಯಕ್ರಮವನ್ನು ಅಭಿಮಾನಿಗಳು ಆಯೋಜಿಸಿದ್ದಾರೆ. ಮುಂದಿನ ವರ್ಷ ಇದೇ ಮಾದರಿಯಲ್ಲಿ ಮುಂದುವರಿಯಲಿದೆ. ರೈತರು ಹಾಗೂ ಉದ್ಯಮಿಗಳು ಎರಡು ಕಣ್ಣುಗಳಿದ್ದಂತೆ. ಪೂಜ್ಯರ ಆಶೀರ್ವಾದ, ರೈತರ ಸಹಕಾರ ಎಲ್ಲ ಕ್ಷೇತ್ರಗಳು ಎತ್ತರಕ್ಕೆ ಬೆಳೆದಿವೆ ಎಂದರು. ರೈತರು ಕೃಷಿಯಲ್ಲಿ ಆಧುನಿಕತೆ ಬೆಳೆಸಿಕೊಳ್ಳಬೇಕು. ಪ್ರತಿ ಎಕರೆಗೆ ಅಂದಾಜು 40 ಟನ್ ಹೆಚ್ಚಿನ ಕಬ್ಬು ಬೆಳೆಯಬೇಕು. ಪ್ರತಿ ಎಕರೆಗೆ 60 ಕ್ವಿಂಟಾಲ್ ಗೋವಿನ ಜೋಳ ಬೆಳೆಸುವ ಯೋಜನೆ ರೂಪಿಸಲಾಗುವುದೆಂದ ಅವರು, ಕೃಷ್ಣ ಆರತಿಗೆ ರಾಜ್ಯದಲ್ಲಿ ಯಾವುದೇ ಸಿಎಂ ಇರಲಿ ಅವರು ಕಡ್ಡಾಯವಾಗಿ ಪಾಲ್ಗೊಳ್ಳುವ ಸರ್ಕಾರ ಕಾರ್ಯಕ್ರಮವಾಗಿ ರೂಪುಗೊಳ್ಳಬೇಕು ಎಂದು ಆಶಿಸಿದರು. ಪಂಚಮಸಾಲಿ ಹರಿಹರ ಪೀಠದ ಜಗದ್ಗುರು ವಚನಾನಂದ ಶ್ರೀಗಳು ಮಾತನಾಡಿ, ಕೃಷ್ಣೆಯ ತೀರದಲ್ಲಿ ಕೃಷ್ಣೆಯಲ್ಲಿ ಪ್ರತಿದಿನ ಕೃಷ್ಣೆಯ ಪೂಜೆ ಆಗಬೇಕು. ಡಾಕ್ಟರ್ ಮುರುಗೇಶ್ ನಿರಾಣಿ ಅವರು ಉನ್ನತ ಪದವಿ, ಉದ್ಯಮಗಳು ಬೆಳೆಯುವಂತಾಗಲಿ. ಶರಣರ ಪರಂಪರೆಯನ್ನು ಉಳಿಸಿ ಬೆಳೆಸಲು ನಾವೆಲ್ಲರೂ ಕಂಕಣಬದ್ಧರಾಗೋಣ. ಉತ್ತರ ಕರ್ನಾಟಕದಲ್ಲಿ ನಾಯಕತ್ವದ ಕೊರತೆ ಇದೆ. ಇಂಥ ನಾಯಕರನ್ನು ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಬೆಳೆಸುವಂತಾಗಬೇಕು. ಅಂದಾಗ ಸಮಗ್ರ ಅಭಿವೃದ್ಧಿ, ಸಾಂಸ್ಕೃತಿಕ ಪರಂಪರೆಯ ವೈಭವ ಕಾಣಲು ಸಾಧ್ಯವಿದೆ. ಶೂನ್ಯದಿಂದ ಸಾಮ್ರಾಜ್ಯ ಕಟ್ಟಿದ ಶ್ರಮಜೀವಿ ಡಾಕ್ಟರ್ ಮುರುಗೇಶ್ ನಿರಾಣಿ ಎಂದು ಬಣ್ಣಿಸಿದ್ರು. ವಿವಿಧ ಗ್ರಾಮಗಳಿಂದ ಮಹಿಳೆಯರು ಆರತಿಯೊಂದಿಗೆ ಕೃಷ್ಣ ಆರತಿ ಕಾರ್ಯಕ್ರಮದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ಕಲಾ ತಂಡದವರಿಂದ ಭರತನಾಟ್ಯ, ವಿವಿಧ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜನರ ಮನಸೂರೆಗೊಂಡವು. ಕೃಷ್ಣ ಆರತಿ ಕಾರ್ಯಕ್ರಮಕ್ಕೆ ಹರಿಹರ ಪೀಠದ ಜಗದ್ಗುರು ವಚನಾನಂದ ಶ್ರೀಗಳು, ಮಾಜಿ ಸಚಿವ ಮುರುಗೇಶ್ ನಿರಾಣಿ ಚಾಲನೆ ನೀಡಿದ್ರು. Praveen Hadapada, KMM Kannada news, Bagalkote.